Shiggavi ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮೆಲ್ಲರ ಪರಿಶ್ರಮದಿಂದ ಹೆಚ್ಚು ಮತಗಳು ದೊರೆತಿರುವುದು ನನಗೆ ಖುಷಿಯ ಜೊತೆಗೆ ಹೆಚ್ಚು ಆತ್ಮವಿಶ್ವಾಸವನ್ನು ತುಂಬಿದಂತಾಗಿದೆ. ಮುಂಬರುವ ವಿಧಾನಸಭಾ ಚುನಾವಣೆಗೆ ಕಾರ್ಯಕರ್ತರು ಪಂಗಡ ಗುಂಪುಗಾರಿಕೆ ಮಾಡದೆ ಒಗ್ಗಟ್ಟಿನಿಂದ ಚುನಾವಣೆಯನ್ನು ಎದುರಿಸೋಣವೆಂದು ಧಾರವಾಡ ಲೋಕಸಭಾ ಕ್ಷೇತ್ರದ ಪರಾಜಿತ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಹೇಳಿದರು. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪಟ್ಟಣದಲ್ಲಿ ಸೋಮವಾರ ನಡೆದ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಆತ್ಮಾವಲೋಕನ ಸಭೆಯಲ್ಲಿ ಮಾತನಾಡಿ, ಕಾಂಗ್ರೆಸ್ ಪಕ್ಷ ಮತ್ತು ನಮ್ಮ ನಾಯಕರು ನನ್ನನ್ನು ಗುರುತಿಸಿ ನನಗೆ ಟಿಕೆಟ್ ನೀಡಿದ್ದರು. ಚುನಾವಣೆಯಲ್ಲಿ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ದುಡಿದ ಎಲ್ಲರಿಗೂ ಧನ್ಯವಾದಗಳು. ಕಾರ್ಯಕರ್ತರು ಆತ್ಮವಿಶ್ವಾಸ ಕಳೆದುಕೊಳ್ಳದೆ ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಳ್ಳಿ ಎಂದು ಅವರು ಈ ವೇಳೆ ಕರೆ ನೀಡಿದರು.
ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರೆ ಇವತ್ತಿನ ದಿವಸ ನನ್ನೊಂದು ಸ್ವಭಾವ ಏನೈತಂತಂದ್ರ, ಯಾವಾಗಲೂ ನನ್ನ ಒಂದು ಸ್ವಭಾವ ಯಾವ ನನ್ನ ಒಂದು ಸ್ವಭಾವ ಯಾವ ರೀತಿ ಐತಂದ್ರ, ನಾನು ಈ ಒಂದು ಸೋಲ ಇದನ್ನ ನನ್ನಿಂದ ಆಗೈತೆ ಅಂತ ಹೇಳಿ ನಾನು ತಮ್ಮೆಲ್ಲರೂ ಸಂತೋಷಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದೇ ರೀತಿ ಗೆದ್ದಾಗ ಎಲ್ಲರೂ ಹೇಳ್ತಾರ, ನನ್ನಿಂದ ಓಟ್ ಹಾಕಿ ನನಗೆ ಓಟ್ ಹಾಕಿ ಗೆದ್ದಿದ್ದು ಗೆದ್ದೀವಿ ಅಂತೇಳಿ. ಆದ್ರ ಸೋತಾಗ ಮಾತ್ರ ನಾವು ಹೇಳೋದು, ಈ ಒಂದು ಕ್ಷೇತ್ರದ ಜನರು ನಮಗೆಲ್ಲರೂ ಆಶೀರ್ವಾದ ಮಾಡಿದ್ರು, ಅದ್ರ ಒಂದು ಸ್ವಲ್ಪ ಓಟಿದ್ರು, ನಂದು ಎಲ್ಲೋ ತಪ್ಪಾಗಿರ್ಬೋದು, ಆ ತಪ್ಪಿನಿಂದ ನಾನು ಸೋತೀನಿ ಅಂತ ಹೇಳಿ ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನ್ ನಿಮ್ಮ ತಪ್ಪನ್ನ ತಿದ್ಕೊಲಿಕ್ಕೆ ಒಂದು ದೇವರು ಮತ್ತು.
ಇದೇ ವೇಳೆ ಮುಖಂಡ ಯಾಸಿರ್ ಅಹಮದ್ ಖಾನ್ ಪಠಾಣ್ ಮಾತನಾಡಿ, ಬಿಜೆಪಿಯವರು ತಮ್ಮ ಒಡೆದಾಳುವ ಒಳಸಂಚಿನಿಂದ ದುಡ್ಡಿನ ಮೂಲಕ ಚುನಾವಣೆಯನ್ನು ಗೆದ್ದಿದ್ದಾರೆ. ಮುಂದಿನ ದಿನಗಳಲ್ಲಿ ವಿನೋದ್ ಅಸೂಟಿ ಪರವಾಗಿ ನಾವೆಲ್ಲರೂ ಇರುತ್ತೇವೆ. ಈ ಚುನಾವಣೆ ನಮಗೆ ಹೆಚ್ಚಿನ ಆತ್ಮಬಲವನ್ನು ತುಂಬಿದೆ. ನಾಳೆಯಿಂದಲೇ ನಮ್ಮೆಲ್ಲ ಮುಖಂಡರು ಕ್ಷೇತ್ರದ ಪ್ರತಿಯೊಂದು ಹಳ್ಳಿಗಳಿಗೆ ತೆರಳಿ ಮತದಾರನ ಮನವನ್ನು ಗೆದ್ದು ಪಕ್ಷವನ್ನು ಬಲಪಡಿಸೋಣವೆಂದು ಕರೆ ನೀಡಿದರು.
ಪಕ್ಷ ಪಗಾರ ಕೊಡ್ತೈತಿ. ಅದರ ಬಗ್ಗೆ ನೀವು ಯಾರು ವಿಚಲಿತರಾಗುವಂತ ಅವಶ್ಯಕತೆ ಇಲ್ಲ. ಈ ಕ್ಷೇತ್ರದಲ್ಲಿ ಬಹಳಷ್ಟು ನಾಯಕರು ನಾವು ದುಡಿದಿದ್ದೀವಿ. ಯಾರು ದುಡ್ದಾರ ಅವ್ರ ಕ್ಷೇತ್ರದಲ್ಲಿ ನಮ್ಮ ಹೈಕಮಾಂಡ್ ಪಗಾರ ಕೊಡ್ತೈತಿ. ಆ ಪ್ರಕಾರ ಮುಂದೆ ಕೆಲಸ ಮಾಡುವಂತ ಯಾರು ಕೂಡ ಅಭ್ಯರ್ಥಿಗಳ ಅಭ್ಯರ್ಥಿಯ ಬಗ್ಗೆ ಚರ್ಚೆ ಆಗಲಿ, ಅಭ್ಯರ್ಥಿ ಬಗ್ಗೆ ಯೋಚನೆ ಮಾಡಬೇಡ್ರಿ. ಕೇವಲ ಪಕ್ಷದ ಬಗ್ಗೆ ಯೋಚನೆ ಮಾಡ್ರಿ. ನಮ್ಮ ಮುಂದಿನ ಟಾರ್ಗೆಟ್ ಏನು? ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ಟಾರ್ಗೆಟ್ ಇತ್ತು ಒಂದು ಲಕ್ಷ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಉಪಚುನಾವಣೆ ನಮ್ಮ ಟಾರ್ಗೆಟ್ ಏನು? ಒಂದು ಲಕ್ಷ ಇಪ್ಪತ್ತು ಸಾವಿರ ಓಟ್ಗಳನ್ನು ನಾವು ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಹಾಕೇ ತೀರ್ತೀವಿ. ಅದು ಸಾಧ್ಯ ಐತಿ. ಏನ್ ಮಾಡ್ಬೇಕಾಗಿಲ್ಲ ನೀವು. ನಮ್ಮ ಸರ್ಕಾರ ಇವತ್ತು ಐದು ಗ್ಯಾರಂಟಿಗಳನ್ನು ಕೊಡ್ತಾ ಇದೆ. ಪ್ರತಿ ಮನೆಗೆ ನಾಲ್ಕು ನಾಲ್ಕು ಐದೈದು ಸಾವಿರ ರೂಪಾಯಿ ಯೋಜನೆಗಳನ್ನು ಕೊಡ್ತಾ ಇದೆ. ಅದನ್ನ ನೀವು ಹೋಗಿ ಮನೆ ಮನೆಗೆ ಹೇಳ್ಬೇಕು.
ಇನ್ನು ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸೋಮಣ್ಣ ಬೇವಿನ ಮರದ ಮಾತನಾಡಿ, ಅಲ್ಪ ತೃಪ್ತಿಯ ಆಸೆಗೆ ಎಡವಿದ್ದರಿಂದ ನಾವು ಲೋಕಸಭಾ ಚುನಾವಣೆಯಲ್ಲಿ ಸೋತಿದ್ದೇವೆ. ನಮ್ಮಲ್ಲಿರುವ ಗುಂಪುಗಾರಿಕೆಯನ್ನು ದೂರ ಮಾಡಿ ಎಲ್ಲರ ಮನಸ್ತಾಪಗಳನ್ನು ಬದಿಗಿಟ್ಟು ಮುಂಬರುವ ಸ್ಥಳೀಯ ಮತ್ತು ಶಿಗ್ಗಾವಿ ಸವಣೂರು ಕ್ಷೇತ್ರದ ಉಪಚುನಾವಣೆಯಲ್ಲಿ ಸಂಘಟಿತರಾಗಿ ಗೆಲ್ಲೋಣವೆಂದು ಹೇಳಿದರು.
ನಾನಿಲ್ಲಿ ಒಂದು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಎರಡು ಸಾವಿರದ ಇಪ್ಪತ್ತ್ ಮೂರನೆಯ ಚುನಾವಣೆಯಲ್ಲಿ ಯಾಸಿನ್ ಖಾನ್ ಪಠಾಣ್ ಅವರಿಗೆ ಹಿಂದಿನ ದಿವಸ ಏಳು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಅನೌನ್ಸ್ ಮಾಡಿದ್ರು ಹೇಳಕ್ ಹೋದ್ರು. ಆ ಸಂದರ್ಭದಲ್ಲಿ ಸುರ್ಜೇವಾಲಾ ಸಾಹೇಬರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ನನ್ನ ಜೊತೆಗೆ ಮಾತನಾಡಿದರು. ಆ ಸಂದರ್ಭದಲ್ಲಿ ಯಾಸೀನ್ ಖಾನ್ ಪಠಾಣ್ ಅವರು ನಾನು ಇದ್ವಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಂಜೀವ ನೀರಲಗಿ, ರಾಜೇಶ್ವರಿ ಪಾಟೀಲ್, ಪ್ರೇಮಾ ಪಾಟೀಲ್, ಗುಡ್ಡಪ್ಪ ಜಲದಿ, ಚಂದ್ರಣ್ಣ ನಡುವಿನ ಮನಿ, ಸುಭಾಷ್ ಮಜ್ಜಗಿ, ಶಿವಾನಂದ ರಾಮಗೇರಿ ಸೇರಿದಂತೆ ಪಕ್ಷದ ಮುಖಂಡರು ಹಾಗೆ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. Suresh Eligar, nine live news, Shiggavi.